ನನ್ನ ಪೂಜಿಸುತ್ತಿರುವ ನನ್ನ ಸಾಕು ತಮ್ಮ ಕನಕನಿಗೆ ಏನಾದರೂ ಈ ವಿಷಯ ತಿಳಿದರೆ ಈ ಊರಲ್ಲಿ ರಣರಂಗದ ಕಾಳಗವೇ ನಡೆದು ಗುಡ್ಡದ ಆಕಾರವಾಗಿ ಹೆಣಗಳ ರಾಶಿ ಬಿದ್ದು ಈ ಊರಲ್ಲಿ ರಕ್ತದ ಹೊಳೆಯುವುದು ಹರಿಯುವುದು ಸಂದೇಹವಿಲ್ಲ ರೇಖಾ, ಸಂದೇಹವಿಲ್ಲ.
ಅದಕ್ಕೆ ಸ್ವಾಮಿ, ಈ ವಿಷಯ ನನ್ನ ಮೈದುನಿಗೆ ತಿಳಿಸುವುದು ಬೇಡ ಸ್ವಾಮಿ. ಈ ವಿಷಯ ನಮ್ಮಿಬ್ಬರಲ್ಲಿ ಹೇಳಿ. ನನ್ನ ಮೈದುನಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ತಿಳಿಬಾರ್ದು.
ಆಯ್ತು ನೇತ್ರ, ಆಯ್ತು.
ಅಣ್ಣ ಅತ್ತಿಗೆ.
ಬಾ ಸಹೋದರರ, ಈಗ ಬಂದ್ರೇನಪ್ಪ?
ಹೌದಣ್ಣ, ಈಗ ಬಂದೆವು.
ಕನಕ, ನೀನು ಕುಸ್ತಿ ಸ್ಪರ್ಧೆಗೆಂದು ಹೋದ ಕೆಲಸ ಏನಾಯಿತು ಸಹೋದರ, ಏನಾಯಿತು?
ಅಣ್ಣ, ದೇವರಂತ ಅಣ್ಣ ಅತ್ತಿಗೆಯರ ಆಶೀರ್ವಾದ ಈ ಕನಕನ ಮೇಲಿರುವಾಗ ಸೋಲು ಎಂಬುದು ಈ ಕನಕನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ. ಪ್ರತಿ ಸಲದಂತೆ ಈ ಸಲವೂ ಕರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವಾಗಿ ಹಮ್ಮಿಕೊಂಡಿರುವ ಕುಸ್ತಿ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿ ಈ ಕಡೆಯನ್ನು ಕಿತ್ತು ತಂದಿದ್ದೇನನ್ನ ತೆಗೆದುಕೋ ಅಣ್ಣ, ತೆಗೆದುಕೋ. ಆಶೀರ್ವದಿಸಣ್ಣ, ಆಶೀರ್ವದಿಸು.
ಎದ್ದೇಳು ಸಹೋದರ, ಎದ್ದೇಳು. ಸದಾ ಕರಿಸಿದ್ದೇಶ್ವರ ಆಶೀರ್ವಾದ ನಿನ್ನ ಮಸ್ತಕದ ಮೇಲಿರಲಿ ಸಹೋದರ, ಮಸ್ತಕದ ಮೇಲಿರಲಿ.
ಬರೀ ಕರಿಸಿದ್ದೇಶ್ವರನ ಆಶೀರ್ವಾದ ಅಷ್ಟೇ ಅಲ್ಲ ಅಣ್ಣ, ಹಾಲು ಮತದಲ್ಲಿ ಹುಟ್ಟಿರುವ ಎಲ್ಲಾ ಕುರುಬ ಹುಲಿಗಳ ಆಶೀರ್ವಾದದೊಂದಿಗೆ ಮನೆಗೊಬ್ಬ ರಾಯಣ್ಣನಾಗಿ ಬಾಳುತ್ತೇವೆ ಈ ಜಗದಲ್ಲಿ.
ಅಣ್ಣ ಅತ್ತಿಗೆ, ಮೇಲು ಪರ್ವತ ಬಂಡೆ ತಲೆ ಮೇಲೆ ಬಿದ್ದಂತೆ ಮಾತನಾಡುತ್ತಿರುವರಲ್ಲ ಅಣ್ಣ, ಏನದು?
ಏನು ಇಲ್ಲ ಸಹೋದರ, ಸುಮ್ಮನೆ ಮಾತನಾಡುತ್ತಾ ನಿಂತಿದ್ದೇವೆ ಅಷ್ಟೇ.
ಇಲ್ಲ ಅಣ್ಣ, ನಾವಿಬ್ಬರು ಮನೆಗೆ ಬರುವ ಪೂರ್ವದಲ್ಲಿ ಏನೋ ಗಂಭೀರವಾಗಿ ಮಾತನಾಡುತ್ತಿರೋ, ಏನಂತ ವಿಷಯ?
ಎಲ್ಲದ ವಿಷಯ ಕೇಳಿ ಮನ ನೋಯಿಸಿಕೊಳ್ಳಬೇಡಿ ಸಹೋದರರೇ. ನಿನ್ನ ಅತ್ತಿಗೆ ಚೆನ್ನಾಗಿ ಊಟ ಮಾಡಿದ್ದಾಳೆ, ನಡ್ರಿ ಊಟ ಮಾಡುವಿರಂತೆ.
ಅಣ್ಣ, ಯಾಕಣ್ಣ ಈ ಬ್ರಹ್ಮಾಂಡದಲ್ಲಿ ಕೊಪ್ಪಿ ನಿಂತಿರುವ ಹೆಬ್ಬುಲಿ ಗಂಡ ಬೇರುಂಡ ಸಿಂಹದ ಸಿಡಿಲು ಮೃಗಂತೆ ನಿನ್ನ ಜೋಡಿ ತಮ್ಮಂದಿರುವಾಗ ನಿನಗೇಕೆ ಭಯವಣ್ಣ? ಒಂದು ವೇಳೆ ನೀ ನನಗೆ ಹೇಳಿದ್ದರೆ ಈ ನಿನ್ನ ತಮ್ಮನ ಮೇಲಾನೆ, ನಾ ತಮ್ಮನ ಮೇಲಾನೆ.
ಕನಕ,
ಹೇಳಣ್ಣ, ಹೇಳು, ಏನಾಯ್ತೆಂದು?
ಏನು ಇಲ್ಲ ಸಹೋದರ, ಮೊನ್ನೆ ರೈತ ಸಮಾವೇಶದಲ್ಲಿ ಒಂದು ಚಿಕ್ಕ ಜಗಳವಾಯ್ತಪ್ಪ.
ಏನಣ್ಣ, ರೈತ ಸಮಾವೇಶದಲ್ಲಿ ಜಗಳವಾಯ್ತೆ?
ಅಣ್ಣ, ಯಾರವನು? ನಿನ್ನ ಜೊತೆ ನ್ಯಾಯ ಮಾಡಿದ ಅಂತ ಬಂಡ ಪುಂಡರು ಅಂತವರ ರುಂಡವನ್ನು ತೆಗೆಯಲೆಂದೇ ಈ ಕುರುಬನ ಕೊಟ್ಟರೆ ಆ ತರುತ್ತಿದ್ದ ನಾ ಹೇಳು, ಅವರು ಯಾರೆಂದು?
ಬೇರೆ ಯಾರು ಅಲ್ಲ ಸಹೋದರ, ಈ ಊರಿನ ಕಟುಕ ಶ್ರೀಮಂತ ನಾಗೇಗೌಡನ ಕಡೆಯವರಪ್ಪ.
ಏ ಮಗನೇ ನಾಗೇಗೌಡ, ಅಣ್ಣ, ನಿನ್ನನ್ನು ಹೊಡೆಯುತ್ತನೊಂದು ಬಗಳಿದ್ರೆ ಇಲ್ಲ ಕಡೆಯುತ್ತನೊಂದು ಬಗಳಿದ್ರೆ ಆ ಸೊಕ್ಕಿನ ಕುಂಡಿಗಳು ಹೇಳಣ್ಣ.
ಏನೆಂದು ನುಡಿಯಲೆ ಪಾವನಾಡಿದ ನುಡಿಗಳನ್ನು, ಒಂದೊಂದು ನುಡಿಗಳನ್ನು ಕೇಳಿದರೆ ಸಿಡಿಲು ಬಡಿದರು ಸೊಡಲಾಗದ ಈ ನನ್ನ ದೇಹ ಒಡೆದು ಚಿತ್ರ ಚಿತ್ರವಾಯಿತು ಸಹೋದರ, ಒಡೆದು ಚಿತ್ರ ಚಿತ್ರವಾಯಿತು.
ಅಣ್ಣ, ನಮಗೆದುರಾದ ಆ ನಾಗೇಗೌಡರ ಬಲಗೈ ಬಂಟರ ಏನೆಂದು ಭೂಮಿಗೆ ಬಿದ್ದು ಆ ಕಟಕ ಶ್ರೀಮಂತರಿಗೆ ಕೆರಳಿದ ಕಾಳಿಂಗ ಸರ್ಪವಾಗಿ ಅವರ ರಕ್ತ ಕಡಲಾಗಿ ಹರಿಯಬೇಕಣ್ಣ ಹೇಳು. ಈಗಲೇ ಇದೇ ನಮ್ಮೂರಿನ ಹನುಮನಂತೆ ಹಾರಿ ಹೋಗಿ ಅವರ ರುಂಡವನ್ನು ಚಂಡಾಡಿ ಬರ್ತೇನೆ, ನಾ ಚಂಡಾಡಿ ಬರ್ತೇನೆ.
ನೋಡಪ್ಪ ಮೈದುನ, ಅದೆಲ್ಲವನ್ನ ನಿಮ್ಮಣ್ಣ ನೋಡ್ಕೊಳ್ತಾರೆ. ಬಾ, ನೀವಿಬ್ರು ಕೈಕಾಲು ಮುಖ ತೊಳೆದುಕೊಂಡು ಬನ್ನಿ, ಊಟಕ್ಕೆ ಬಡಿಸ್ತೀನಿ.
ಇನ್ನೆಲ್ಲಿದೆಯಾ ಅತ್ತಿಗೆ ಈ ನಿನ್ನ ಮೈದುನರ ಊಟ? ಆ ಕಟುಕ ಶ್ರೀಮಂತ ನಾಗೇಗೌಡನ ಕೊಬ್ಬಿದ ದೇಹವನ್ನು ಹಿಂಭಾಗ ಮಾಡಿ ಅವನ ಹಸಿನೆತ್ತರವನ್ನು ಕುಡಿದಾಗಲೇ ಜೋಡಿ ಹುಲಿಗಳಾದ ನಿನ್ನ ಮೈದುನರ ಊಟ.
ನೋಡಿ ಸಹೋದರರೇ, ಎಲ್ಲದ ವಿಷಯ ಕೇಳಿ ಸಿಟ್ಟಿನ ಆವೇಶದಲ್ಲಿ ಬುದ್ಧಿ ಕೊಡುವುದು ಸರಿಯಲ್ಲ. ಸುಮ್ಮನೆ ಬಿಟ್ಟು ಬಿಡ್ರಿ ನಿಮ್ಮ ಕೋಪವನ್ನು.
ಅಣ್ಣ, ಈಗ ಹೇಳಣ್ಣ, ಯಾವ ತರನಾಗಿ ಅವ್ರ ರಕ್ತವನ್ನು ಹರಿಸಲಿ? ನಿನಗೆ ಕೈ ಮಾಡಿದ ನಾಗೇಗೌಡನ ಕೈಗಳನ್ನು ಕತ್ತರಿಸಿ ಅವನ ರುಂಡವನ್ನು ನಮ್ಮೂರಾಗಿಸಿ ಬಾಗಿಲಿಗೆ ಹಾಕಿ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿದಾಗಲೇ ಈ ಕನಕನ ಆತ್ಮಕ್ಕೆ ಶಾಂತಿ. ಹೇಳಣ್ಣ, ಹೇಳು, ಯಾವ ತರನಾಗಿ ಸ್ವೀಕರಿಸಲಿ ಆ ನಾಗೇಗೌಡನ ರಕ್ತವನ್ನು?
ಮೈದುನ, ನಿಮ್ಮಣ್ಣ ಹೇಳುವ ಮಾತನ್ನ ಸ್ವಲ್ಪ ಕೇಳಪ್ಪ. ರೈತರಾದ ನಮಗೆ ಯಾಕೆ ಬೇಕಪ್ಪ ಅಂತ ದೊಡ್ಡ ದೊಡ್ಡ ಶ್ರೀಮಂತರನ್ನ ಎದುರು ಹಾಕಿಕೊಳ್ಳುವುದು? ಏನಿನ್ನ ಆಕ್ರೋಶ ನೋಡ್ತಾ ಇದ್ರೆ ನನಗೆ ಭಯವಾಗ್ತಾ ಇದೆಯಪ್ಪ.
ಅತ್ತಿಗೆಮ್ಮ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಹೆದರಿ ನಾವು ಕೈಲಾಗದ ಹೇಡಿಗಳಂತೆ ಮನೆಯಲ್ಲಿ ಕುಳಿತುಕೊಂಡರೆ ಕುರಿ ಕಾಯುವ ಬಡ ಕುರುಬರೆಂದು ನಮ್ಮ ಮೇಲೆ ದರ್ಪ ತೋರಿಸುವ ಮುನ್ನ ಅವ ಹಸಿದ ಹುಲಿಯಾಗಿ ಅವರ ಕೊಬ್ಬಿದ ದೇವನ ಹರಿದು ತಿನ್ನುವೆ ಅತ್ತಿಗೆ.
ಸೋದರ, ಸ್ವಲ್ಪ ಸಹನೆ ಸಮಾಧಾನ ತೆಗೆದುಕೊಳ್ಳಿರಿ. ಏನಾದರೂ ಈ ನಿನ್ನ ಅಣ್ಣ ಶಿವರಾಯನ ಮಾತು ನೀನು ಮೆಕ್ಕಿ ಚಾಲೆ ಛಲ ಸಾಧಿಸಲು ಹೊರಟ್ರೆ ಈ ನಿನ್ನ ಹೆತ್ತವರ ಮೇಲೆ ಆಣೆ ಸಹೋದರ, ಹೆತ್ತವರ ಮೇಲೆ ಆಣೆ.
ಅಣ್ಣ
ಆಯ್ತಣ್ಣ, ನೀವು ಹೇಳಿದಾಗೆ ಕೇಳುತ್ತೇವೆ.
ಅಣ್ಣ, ಆದರೆ ಒಂದು ಮಾತು ಮಾತ್ರ ಸತ್ಯ, ಬಡವರ ಚೆಂಡು ಮುರಿದು ಬದುಕುತ್ತಿರುವ ಕಟುಕ ಶ್ರೀಮಂತರಿಗೆ ನಾನು ಕೆರಳಿದ ಕಾಳಿಂಗ ಸರ್ಪವಾಗಿ ಈ ನನ್ನ ಕನ್ನಡ ತಾಯ್ನಾಡಿಗೆ ಕೇಡು ಬಗೆಯುವ ಬಂಡ ಪುಂಡರಿಗೆ ಗಂಡ ಬೇರುಂಡನಾಗಿ ಮೆರೆಯುತ್ತೇನೆ ಈ ನನ್ನ ಕರುನಾಡಿನಲ್ಲಿ.
ಅಷ್ಟೇ ಅಲ್ಲ ಅಣ್ಣ, ಈ ಊರಿನ ಉದ್ಧಾರಕ್ಕಾಗಿ ಪ್ರಾಣವನ್ನೇ ಒತ್ತೆ ಇಟ್ಟ ಅಣ್ಣಾತ್ಗೆಯರಿರುವಾಗ ನಿಮ್ಮ ಮಾತಿನಂತೆ ನಡೆಯುತ್ತೇವೆ ಕಣಕ ಬೆಣಕ ಜೋಡಿ ಹುಲಿಗಳಾಗಿ.
ಮೈದುಂಡ್ರ, ನಿಮ್ಮಿಬ್ಬರ ಮಾತುಗಳನ್ನ ಕೇಳಿದ್ರೆ ನನಗಂತೂ ತುಂಬಾ ಸಂತೋಷವಾಯ್ತಪ್ಪ, ಸಂತೋಷವಾಯ್ತು.
ಸಹೋದರರೇ, ಕನಕ ಬೆನಕ, ನಿಮ್ಮ ಒಂದೊಂದು ನುಡಿಗಳನ್ನು ಕೇಳಿದರೆ ಸಮುದ್ರದ ಅಲೆಗಳ ಉಕ್ಕಿ ಹೊರ ಬಂದಂತೆ ಆಗುತ್ತಿವೆ. ಸಹೋದರ, ಈ ನಿನ್ನ ಅಣ್ಣನ ಸಂತೋಷದಲ್ಲಿ ಎಲ್ಲರೂ ಕೂಡಿ ಹಾಡಿ ನಲಿಯೋಣ ಬನ್ನಿ.
ಆಯ್ತಣ್ಣ, ನೀನ್ ಹೇಳಿದಾಗೆ ಆಗಲಿ.